ನಮ್ಮ ಹಿಂದೂ ಹುಲಿ ಯತ್ನಾಳ್ ಸಾಹೇಬ್ರು, ಯಾ ಭೋಸಡಿ ಮಗ ಇವತ್ತು ಇವೆಲ್ಲ ಇಂಥವು ಆಗ್ಯಾವ, ಇಂಥವು ಹೆಣಗಳು ಊತಾಕಿನಿ, ಇಂಥವ್ರು ಹೇಳ್ಯಾರ. ನಿಮ್ಮ ಕೈಲಿದ್ದಾಗಂತೂ ಏನು ಕಿಸಿಯೋಕ್ಕಾಗಲಿಲ್ಲ. ಇವತ್ತು ನೀವು ಮಾತಾಡ್ತಿದ್ದೀರಲ್ಲ, ಕರೆಕ್ಟಾಗಿದ್ದಿದ್ರೆ ಧರ್ಮಸ್ಥಳದ ಹೆಸರೇ ಬರ್ತಾ ಇರಲಿಲ್ಲ. ನಮ್ಮ ರಾಜ್ಯ ಬಿ ಜೆ ಪಿ ನಾಯಕರು ಕೆಲವರು ಏನೇನೋ ಮಾತಾಡ್ತಿದ್ದಾರೆ, ಅವರಿಗೆ ಗೊತ್ತಿಲ್ಲ ಏನೇನೋ ಮಾತಾಡ್ತಿದ್ದಾರೆ. ಇಷ್ಟು ದಿವಸ ನಿದ್ದೆಯಲ್ಲಿದ್ದರು, ಈಗ ಸಡನ್ನಾಗಿ ಬಂದ್ಬಿಟ್ಟು ಧರ್ಮಸ್ಥಳದ ಬಗ್ಗೆ ಅನಾಚಾರ ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ಮಾತಾಡ್ತಿದ್ದಾರೆ. ನಿಮ್ಮ ಕೈಯಲ್ಲಿದ್ದಾಗಂತೂ ಏನು ಕಿಸಿಯೋಕ್ಕಾಗಲಿಲ್ಲ. ಈ ಪೊಲೀಸು, ಪಾಲಿಟಿಷಿಯನು, ರಾಜಕಾರಣಿಗಳು ಇವತ್ತು ನೀವು ಮಾತಾಡ್ತಿದ್ದೀರಲ್ಲ, ಕರೆಕ್ಟಾಗಿದ್ದಿದ್ರೆ ಧರ್ಮಸ್ಥಳದ ಹೆಸರೇ ಬರ್ತಾ ಇರಲಿಲ್ಲ. ಇವತ್ತು ಕೂಡ ಯಾರು ಧರ್ಮಸ್ಥಳ ಅನ್ನೋ ಊರಲ್ಲಿ ನಡೆದಿರುವಂಥ ಘಟನೆ ಅನಾಚಾರದ ಬಗ್ಗೆ ಮಾತಾಡ್ತಿದಾರೆ ಹೊರತು ಯಾರು ಅಲ್ಲಿರೋ ದೇವಸ್ಥಾನ ಆಗಲಿ ದೇವ್ರ ಬಗ್ಗೆ ಆಗಲಿ ಯಾರೂ ಮಾತಾಡ್ತಾ ಇಲ್ಲ. ಅಲ್ಲಾಗಿರೋ ಅನ್ಯಾಯಕ್ಕೆ ನ್ಯಾಯ ಸಿಗಬೇಕು ಅಂತ ಹರಕೆ ಹೊತ್ಕೊಳ್ತಾ ಇದ್ದಾರೆ ಮಂಜುನಾಥನ ಮೇಲೆ. ಆ ಆ ದೇವಸ್ಥಾನದಲ್ಲಿ ಹರಕೆ ಹೊತ್ಕೊಳ್ತಾ ಇದ್ದಾರೆ ನ್ಯಾಯ ಸಿಗಲಿ ಅಂತ. ನೀವು ಬಂದು ಏನೇನೋ ಮಾತಾಡ್ತೀರ. ನಿಮ್ಮ ಕೈಲಿದ್ದಾಗ ಮಾಡ್ಬೇಕಾಗಿತ್ತು ಏನೋ ಒಂದು. ಇವತ್ತು ನೀವು ಮಾತಾಡೋದು ನೋಡಿದರೆ ನಿಮ್ಮ ಸರ್ಕಾರ ಇದ್ದಿದ್ರೆ ಈ ಎಸ್ I T ಕೂಡ ರಚನೆ ಆಗ್ತಿತ್ತೋ ಇಲ್ಲೋ ಗೊತ್ತಿಲ್ಲ. Thanks to our chief minister C M Siddaramaiah ಅವರು ಇವತ್ತು ಎಸ್ I T ರಚನೆ ಮಾಡಿ ಒಂದು ತುಂಬ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಅದಕ್ಕೆ ತುಂಬ ಪ್ರೆಷರ್ ಕೊಟ್ಟವರು ಹೋರಾಟಗಾರರು, ಸೋಷಿಯಲ್ ಮೀಡಿಯಾ, ಇದು ಏನೇನೋ ಇದೆ ಅದರಲ್ಲಿ ಪ್ರೆಷರ್ ಹಾಕಿರೋದು, ನ್ಯಾಯಾಧೀಶರು, ಲಾಯರ್ಸು, ಏನೇನೋ ಇದೆ. ಅದೆಲ್ಲ ಪ್ರೆಷರ್ ಇದ್ದರೂ ಕೂಡ ಇದು ನಡೀತದೋ ಇಲ್ವೋ ಅಂತ ಎಷ್ಟೋ ಜನಕ್ಕೆ ಪ್ರಶ್ನೆ ಇತ್ತು. ಆದರೂ ಕೂಡ ಎಸ್ I T ರಚನೆ ಆಯಿತು. Thanks to the government. ಮತ್ತು ಇನ್ನೊಂದು, ನಮ್ಮ ಹಿಂದೂ ಹುಲಿ ಯತ್ನಾಳ್ ಸಾಹೇಬರು, ಸಾಹೇಬ್ರೆ ನಿಮ್ಮ ಮಾತು ಇಲ್ಲಿಂದ ಸೀದಾ ಮನ್ಸ್ಲಿಂದ ಸೀದಾ ಬಾಯಾಗ ಬಂದು ಖಟ್ ಖಡಕ್ ಅಂತ ಬೀಳ್ತಿದ್ವಿ ರೇಟ್. ಮುಂದೆ ನಿಂತವನಿಗೆ ನಾವು ಬೆವರೇ ಎಳಿಬೇಕು, ಹಂಗೆ ನಡೀತಿತ್ತು. ಇವತ್ತು ನಿಮ್ಮ ಮನ್ಸಿನ ಮಾತೇ ಬರಲಿಲ್ಲ ರೀ. ನಿಮ್ಮ ಮನ್ಸಿನ ಮಾತು ಏನು ಇರ್ಬೇಕಾಗಿತ್ತು ಅಂತ ನಾ ಹೇಳ್ತೀನಿ ಕೇಳ್ರಿ. ಯಾ ಭೋಸಡಿ ಮಗ ಇವತ್ತು ಇವೆಲ್ಲ ಇಂಥವು ಆಗ್ಯಾವ, ಇಂಥವು ಹೆಣಗಳು ಊತಾಕಿನಿ, ಇಂಥವ್ರು ಹೇಳ್ಯಾರ, ಹಾಂ ಇಂಥವ್ರು ಹೇಳ್ಯಾರ, ನೀ ಖರೆ ತೋರಿಸ್ದಿ, ಆ ಮಕ್ಕಳು ಯಾರು ಮಾಡ್ಸ್ಯಾರ ನಿನ್ನ ಕೈಲಿ, ಯಾರು ಮಾಡ್ಯಾರ ಅವ್ರಿಗೆ ತೆಗೆದು ಬಿಡ್ಬೇಕು. ಇಲ್ಲಂತಂದ್ರೆ ನೀ ಸುಳ್ಳು ಹೇಳಿತ್ತಮ್ಮ, ನಿನಗೆ ತೆಗೆದು ಬಿಡ್ಬೇಕು. ಯಾಕಂದ್ರೆ ಹೆಸರು ಹಾಳು ಮಾಡಿದಕ್ಕೆ ನಿನಗೆ ತೆಗಿಬೇಕು, ಇಲ್ಲಂತಂದ್ರೆ ಅಲ್ಲಿ ಅನಾಚಾರ ಅನ್ಯಾಯ ಮಾಡಿದವ್ರಿಗೆ ಅವ್ರಿಗೆ ತೆಗೆದು ಬಿಡ್ಬೇಕು ಅನ್ನೋ ಮಾತು ನಿಮ್ಮ ಮನ್ಸಿನ ಮಾತು ಅದ ರೀ. ಎಲ್ಲ ಸ್ವಚ್ಛ ಮಾಡಿಬಿಡ್ಬೇಕು. ನಾವು ನಮ್ಮ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ತರ್ಲತ್ತಾರ, ಅನ್ಯಾಯ ಆಗಿದವ್ರಿಗೆ ಪೂರಾ ತೆಗೆದು ಬಿಡ್ಬೇಕು, ಇಲ್ಲ ನೀ ಸುಳ್ಳು ಹೇಳ್ತಂದ್ರೆ ನಿನಗೆ ತೆಗೆದು ಬಿಡ್ಬೇಕು ಅನ್ನೋ ನಿಮ್ಮ ಮನ್ಸಿನ ಮಾತದ. ಆದ್ರೆ ಇವತ್ತು ಭಾರಿ ಸ್ಮೂತ್ ಬಂದ್ಬಿಟ್ಟಿರ್ತೀರಿ ನಿಮ್ಮ ಮಾತು, ಎಲ್ಲೆಲ್ಲೋ ಹೋಯ್ತ್ರಿ ಲೆಕ್ಕ ತಪ್ಪಿ. ನಾವು ನಿಮ್ಮ ಫಾಲೋವರ್ ಇದ್ವಿ, ಇವತ್ತಿನ ನಾವು ನಿಮ್ಮ ಫಾಲೋವರ್ ಅಲ್ಲ. ಮತ್ತು ಇನ್ನೊಂದು ಮಾತು, ಪಕ್ಕ ನ್ಯಾಯ ಸಿಕ್ಕೇ ಸಿಗ್ತದೆ. ಅವ್ರು ಮಾಡಿದ್ದಾರೆ ಇವ್ರು ಮಾಡಿದ್ದಾರೆ, ಅವರೇ ಇವರೇ ಅನ್ನೋದು ಬೇಡ. ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಸಿಕ್ಕೇ ಸಿಗುತ್ತೆ.
ಅಲ್ಲಿರೋ ದೇವರು ಅಷ್ಟು ಹಗುರವಾಗಿರೋ ಮಂಜುನಾಥ ಅಲ್ಲ, ಅಣ್ಣಪ್ಪ ಸ್ವಾಮಿ ಅಲ್ಲ. ಯಾರು ಅನ್ಯಾಯ ಮಾಡಿದಾರೋ ಅವರಿಗೆ ಬೆಂಡೆತ್ತರೆ ಅವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ. Justice for Soujanya. Jai Karnataka.